ಕ್ಷಣ. ಇವತ್ತಿನ ಕಾರ್ಯಕ್ರಮ ಐತಿಹಾಸಿಕ ವಿಶ್ವ ದಾಖಲೆಯನ್ನ ನಿರ್ಮಿಸುವಂತಹ ಶಿವಯೋಗಿಯ ತುಲಾಭಾರ ಕಾರ್ಯಕ್ರಮ. ಈ ತುಲಾಭಾರದ ಮುನ್ನುಡಿಯೇ ಸಂಕಲ್ಪ. ಈ ಸಂಕಲ್ಪ ಏನು ಅಂತ ನಿಮ್ಮೆಲ್ಲರಿಗೂ ಕೂಡ ವಿವರಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ನೀವು ಕುಳಿತಿರುವಂತಹ ಜಾಗದಲ್ಲಿ ಕಾರ್ಯಕರ್ತರೆಲ್ಲರೂ ಕೂಡ ಬಂದು ಆ ಸಂಕಲ್ಪದ ಸಾಮಗ್ರಿಗಳನ್ನ ನಿಮಗೆ ನೀಡ್ತಾ ಇದ್ದಾರೆ. ಹೂವು, ನಾಣ್ಯ, ಅಕ್ಷತೆ ನೀವೆಲ್ಲರೂ ಕೂಡ ಅದನ್ನ ನಿಮ್ಮ ಕೈಯಲ್ಲೇ ಇಟ್ಕೊಳ್ಬೇಕು. ಅರ್ಚಕರು ನಿಮಗೆ ಒಂದು ಸಂಕಲ್ಪವನ್ನ ಹೇಳಿಸ್ತಾರೆ, ಅವರು ಹೇಳಿದ ರೀತಿ ನೀವು ಅನುಸರಿಸಬೇಕು. ನಿಮ್ಮ ಮನೋಕಾಮನೆಗಳು, ನಿಮ್ಮ ಇಷ್ಟಾರ್ಥಗಳು, ನಿಮ್ಮ ಬೇಡಿಕೆಗಳು ಏನೇ ಇದ್ರೂ ಕೂಡ ಆ ಸಂಕಲ್ಪದ ಮುಖೇನ ನೀವು ಕುಳಿತುಕೊಂಡಿರುವಂತಹ ಜಾಗದಲ್ಲೇ ಮಾಡಬೇಕು. ಕಾರಣ, ನಮ್ಮೆಲ್ಲರ ಮನಸ್ಸಾಕ್ಷಿ, ಪರಮ ಪೂಜ್ಯರ ಪಾದಸಾಕ್ಷಿ, 7 ಕೋಟಿ ಜಪಗೈದಿರುವಂತಹ ಯಲ್ಲಾಲಿಂಗ ಪ್ರಭು ಮಹಾರಾಜರ ಪುಣ್ಯ ಭೂಮಿಯಲ್ಲಿ ನಿಂತ್ಕೊಂಡು ನಾವು ಈ ಸಂಕಲ್ಪವನ್ನ ಮಾಡ್ತಾ ಇದ್ದೀವಿ. ಆದ ಕಾರಣ ನಿಮ್ಮೆಲ್ಲರಿಗೂ ಕೂಡ ಆ ಅಕ್ಷತೆ, ಹೂವು, ನಾಣ್ಯವನ್ನ ಕೊಟ್ಟಿರ್ತಾರೆ. ನೀವೆಲ್ಲರೂ ಜೋಪಾನದಿಂದ ಅರ್ಚಕರು ಏನ್ ಹೇಳ್ತಾರೆ ಅದನ್ನ ಅನುಸರಿಸಬೇಕು.